ಹಿಂದೂ ಅನ್ನುವಂತ ಈ ಒಂದು ಸಮುದಾಯವನ್ನ ಒಡೆಯುವಂತ ಒಂದು ಪ್ರಯತ್ನವನ್ನ ಈ ನಾಡಿನಲ್ಲಿ ಏನ್ ಮಾಡ್ತಿದ್ದಾರೆ, ಅದು ಕೆಲವು ದಿನಗಳ ಕಾಲ ಹಿನ್ನಡೆಯನ್ನ ಕಂಡಿತ್ತು. ಆದ್ರೆ ಈಗ ಮತ್ತೊಂದು ರೂಪದಲ್ಲಿ ಅವರು ಮತ್ತೆ ಬಂದಿದ್ದಾರೆ, ಮತ್ತದಕ್ಕೊಂದು ರಾಜಕೀಯ ಸ್ಪರ್ಶ ಕೊಡ್ತಾರೆ. ಧಾರ್ಮಿಕವಾದ ಸಂಗತಿಗಳಲ್ಲಿ ತುಂಬಾ ರಾಜಕೀಯವಾಗಿರುವಂತ ಮೂಗು ತೂರಿಸಬಾರದು ಅಂತ ಗೊತ್ತಿದ್ದಾಗ್ಯೂ ಕೂಡ ಅವರು ರಾಜಕೀಯವಾಗಿ ಇದಕ್ಕೆ ಪ್ರಯತ್ನ ಪಡುವಂತ ಒಂದು ಹಂತವನ್ನ ತಲುಪಿದ್ದಾಗ, ಅದರಲ್ಲೂ ವಿಶೇಷವಾಗಿ ಹಿಂದೂ ಸಮಾಜವನ್ನೇ ಮುಂದಿಟ್ಕೊಂಡು ಟಾರ್ಗೆಟ್ ಮಾಡ್ತಾ ಹಿಂದೂ ಧರ್ಮದ ದೇವದೇವತೆಗಳ ದೇವರನ್ನ ಅವಹೇಳನ ಮಾಡುವಂತ ಪ್ರಯತ್ನ ಇದ್ದಾಗ, ಈ ನಾಡಿನಲ್ಲಿ ಮನ್ನಣೆ ಗಳಿಸಿರುವಂತ, ಈ ನಾಡಿನಲ್ಲಿ ತಮ್ಮದೇ ಆಗಿರುವಂತ ಕೃಷಿಯ ಮೂಲಕ ಸಮಾಜದ ಮನೆ ಮನೆಗಳಲ್ಲಿ ಪ್ರತಿಯೊಬ್ಬರ ಹೃದಯದಲ್ಲೂ ಮನ ಮಾಡಿಕೊಂಡಿರುವಂತ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಮಾತಾಡಿರುವಂತ ಒಂದು ಮಾತನ್ನ ಹಿಡ್ಕೊಂಡು ಅವರು ಯಾವ್ಯಾವ ಊರಿಗೆ ಹೋಗ್ತಾರೋ ಅಲ್ಲೆಲ್ಲ ಗೊಂದಲಗಳನ್ನ ಕ್ರಿಯೇಟ್ ಮಾಡಬಲ್ಲರು, ಅವರ ಕಾರಣಕ್ಕೋಸ್ಕರ ದಂಗೆ ಏಳುವಂತ ಸಾಧ್ಯತೆ ಇದೆ ಎನ್ನುವಂತ ಕಾರಣಗಳನ್ನೆಲ್ಲ ಕೊಟ್ಕೊಂಡು ಜಿಲ್ಲಾಶಃ ಅವರ ಪ್ರಯಾಣಕ್ಕೆ ನಿಷೇಧ ಹೇರುವಂತ ಪ್ರಯತ್ನವನ್ನ ಸರ್ಕಾರ ಏನ್ ಮಾಡಿದೆ, ಅದನ್ನ ಇಡೀ ಸಮಾಜ, ಇಡೀ ಅದೊಂದು ವೀರಶೈವ ಹಿಂದೂ ಅಥವಾ ವೀರಶೈವ ಲಿಂಗಾಯತ ಸಮುದಾಯ ಅಂತಲ್ಲದೆ ಇಡೀ ಹಿಂದೂ ಸಮಾಜ ಇದನ್ನ ಧಿಕ್ಕರಿಸುತ್ತೆ ಮತ್ತು ವಿರೋಧಿಸುತ್ತೆ. ಆದ್ರೆ ವಿರೋಧವನ್ನ ಪ್ರಕಟಪಡಿಸೋದು ಹೇಗೆ? ನಮಗೆ ಸರ್ಕಾರದ ವಿರುದ್ಧ ಈಗ ವಿರೋಧವನ್ನ ಪ್ರಕಟಪಡಿಸಲಿಕ್ಕೆ ನಮ್ಮದೇ ಆಗಿರುವಂತ ಪ್ರಜಾಪ್ರಭುತ್ವ ರೀತಿಯ ಮಾರ್ಗವನ್ನ ನಾವು ಬಳಸ್ತೀವಿ. ಒಬ್ಬ ಸ್ವಾಮೀಜಿಯವರಿಗೆ, ಒಬ್ಬ ಸಂತರಿಗೆ, ಅವರಿಗೆ ವಾಕ್ ಸ್ವಾತಂತ್ರ್ಯವನ್ನ ನಿಷೇಧ ಮಾಡಿ ಅವರಿಗೆ ಎಲ್ಲಿ ಬೇಕಿದ್ರೂ ಹೋಗಬಲ್ಲಂತ ಒಂದು ಪ್ರಯಾಣದ ಸ್ವಾತಂತ್ರ್ಯವನ್ನ ಏನ್ ನಿಷೇಧ ಮಾಡಿದೆ, ಅದಕ್ಕೆ ನಾವು ಸರ್ಕಾರದ ವಿರುದ್ಧ ಒಂದು ತೀವ್ರಗತಿಯ ಹೋರಾಟವನ್ನ, ಆಂದೋಲನವನ್ನ ರೂಪಿಸಬೇಕು ಅಂತ ಹೊರಟಿದ್ದೀವಿ. ಮೊತ್ತ ಮೊದಲನೇದಾಗಿ ಕರ್ನಾಟಕದ ಬಹುತೇಕ ಎಲ್ಲ ತಾಲೂಕುಗಳಲ್ಲೂ ಕೂಡ ನಾವು 5,000ಕ್ಕೂ ಹೆಚ್ಚು ಸಹಿಯನ್ನ ಸಂಗ್ರಹಿಸ್ತೀವಿ. 500ಕ್ಕೂ ಹೆಚ್ಚು ಜನ ಸೇರಿಕೊಂಡು ನಾವು ತಹಶೀಲ್ದಾರ್ನ ಭೇಟಿ ಮಾಡಿ ಅಲ್ಲಿ ಮನವಿ ಪತ್ರವನ್ನು ಕೊಟ್ಟು ಇದನ್ನ ವಿರೋಧಿಸ್ಲಿಕ್ಕಿದ್ದೀವಿ. ಅಷ್ಟೇ ಅಲ್ಲದೆ ಸರ್ಕಾರವೇ ಈ ನಿರ್ಣಯವನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸ್ಲಿಕ್ಕಿದ್ದೀವಿ. ಎರಡನೇದು, ವಾಸ್ತವವಾಗಿ ಮತ್ತು ಸರಿಯಾದ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ ಬಸವ ತತ್ವವನ್ನೇ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅತ್ಯಂತ ಸರಳವಾದ ಬದುಕನ್ನ ಬದುಕಿ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಕಾಣ್ತಾ ಇರುವಂತ ನಿಜವಾಗಿರುವಂತ ಬಸವ ತತ್ವದ ಫಾಲೋವರ್ ಅಂತ ಕರೆಸ್ಕೊಳ್ಳಲ್ಪಡುವಂತ ಸ್ವಾಮೀಜಿಯವರು ಕಾಡಸಿದ್ದೇಶ್ವರ ಸ್ವಾಮೀಜಿಯವರು. ಅದ್ರ ಬಗ್ಗೆ ನಾನು ತುಂಬಾ ಹೇಳಬೇಕಾಗಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂತ ಸಂಗತಿ. ಅವರ ಕುರಿತಂತೆ ಈಗ ನಡೆದಿರುವಂತ ಈ ಪ್ರಯತ್ನ ಏನಿದೆ ಅದು ಬರೀ ವೀರಶೈವ ಹಿಂದೂ ಸಮಾಜವನ್ನ ಒಡೆಯೋದಲ್ಲದೆ, ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯೋದಲ್ಲದೆ ಒಟ್ಟಾರೆ ಹಿಂದೂ ಸಮಾಜವನ್ನು ಚೂರು ಚೂರು ಮಾಡುವಂತ ಪ್ರಯತ್ನ ಇಲ್ಲಿ ಎದ್ದು ಕಾಣುತ್ತೆ. ಇಂಥ ಸಂದರ್ಭದಲ್ಲಿ ನಾವ್ ಏನ್ ಯೋಚನೆ ಮಾಡ್ತಿದೀವಿ ಅಂತಂದ್ರೆ, ಮನವಿ ಪತ್ರ ಕೊಡೋದಲ್ಲದೆ ಅದರ ಜೊತೆಗೆ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲಾಶಃ ನಾವು ಇದನ್ನ ವಿಸ್ತಾರವಾಗಿ ತೆಗೆದುಕೊಂಡು ನಾವು ಬಸವಾದಿ ಶರಣರ ಹಿಂದೂ ಸಮಾವೇಶಗಳನ್ನ ಎಲ್ಲ ಕಡೆ ಆಯೋಜನೆ ಮಾಡ್ಲಿಕ್ಕಿದ್ದೀವಿ. ಇದು ಬರೀ ವೀರಶೈವ ಹಿಂದೂ, ವೀರಶೈವ ಲಿಂಗಾಯತ ಸಮುದಾಯ ಅಷ್ಟೇ ಅಲ್ಲದೆ ಇದು ಎಲ್ಲ ಹಿಂದೂ ಸಮಾಜವು ಸೇರ್ಕೊಂಡು ನಡೆಸಬೇಕಾಗಿರುವಂತ ಒಂದು ಪ್ರಯತ್ನ ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಈ ದೃಷ್ಟಿಯಿಂದ ಇವತ್ತು ಸೇರಿರುವಂತ ಎಲ್ಲರೂ ಕೂಡ ಒಂದು ಸ್ಪಷ್ಟವಾಗಿರುವ ನಿರ್ಣಯವನ್ನ ಮುಂದಿಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಇದನ್ನು ಯಾವತ್ತಿಂದ ನೀವು ಶುರು ಅಂತ ಕೇಳಿದ್ರೆ ಈ ಕ್ಷಣದಿಂದಲೇ ಶುರು. ಯಾರ್ಯಾರು ತಮ್ಮ ಊರಿಗೆ ಇವತ್ತು ಮರಳುತ್ತಾರೋ, ಇವತ್ತು ಲೇಟ್ ಆದ್ರೆ ಇವತ್ತಾಗ್ಲಿಕ್ಕಿಲ್ಲ, ಬಟ್ ನಾಳೆಯಿಂದಲೇ ಇದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿ ಆರಂಭವಾಗುತ್ತೆ. ಬಬಲೇಶ್ವರದಲ್ಲಿ ಮೊದಲ ಹಿಂದೂ ಸಮಾವೇಶ, ಬಸವಾದಿ ಶರಣರ ಹಿಂದೂ ಸಮಾವೇಶ, ಮೊದಲ ಸಮಾವೇಶ ಬಿಜಾಪುರದಲ್ಲಿ ಆರಂಭವಾಗುತ್ತೆ. ಎಲ್ಲಿ ಎಲ್ಲ ಸಮಸ್ಯೆಗಳು ಆರಂಭವಾದವೋ ಅಲ್ಲಿಂದಲೇ ನಾವು ಈ ಸಮಾವೇಶವನ್ನ ಆರಂಭ ಮಾಡ್ತೀವಿ. ಮತ್ತೆ ಎಲ್ಲರ ಅಪೇಕ್ಷೆ ಇರೋದು ದಾವಣಗೆರೆಯಲ್ಲಿ ಇದರ ಸಮಾರೋಪ ಮಾಡಬೇಕು ಅಂತ. ಆ ದೃಷ್ಟಿಯಿಂದ ನಾವು ಆಲೋಚನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ನಾವು ಇಂಟೆಲೆಕ್ಚುಯಲಿ ಈ ಬಸವಾದಿ ಚಿಂತನೆಗಳನ್ನ ತಲುಪಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ಲಿಕ್ಕಿದ್ದೀವಿ. ಈ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿರುವ ಎಲ್ಲ ನಿರ್ಣಯಗಳಿಗೆ ಇವತ್ತು ಸೇರಿರುವಂತ ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಸಹಮತಿ ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲರೂ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಲಿಕ್ಕಿದ್ದೀವಿ.
ಬಬಲೇಶ್ವರನೇ
ಪ್ರಶ್ನೆ ಆಮೇಲೆ ಮಾತಾಡ್ರಿ.
ನಿಮಿಷ ಚಕ್ರವರ್ತಿ ಆದ್ಮೇಲೆ ಬಸವನಗೌಡರು ಒಂದು 5 ನಿಮಿಷ ಮಾತಾಡ್ತಾರೆ. ಅದಾದ್ಮೇಲೆ ಮೂರೇ ಮೂರು ಜನ ಮಾತಾಡ್ತಾರೆ.
ಇಲ್ಲ ಇಲ್ಲ, ಇಲ್ಲೇ ಪ್ರಶ್ನೋತ್ತರ ಆಮೇಲೆ ಮಾಡ್ರಿ ನೀವು.
ಆಮೇಲೆ ಕ್ವಶನ್ ತಗೊಳ್ಳಿ ಮಧ್ಯದಲ್ಲಿ.
ಗೌಡ್ರ, ಪ್ರಶ್ನೋತ್ತರ ಆಮೇಲೆ ಮಾಡ್ರಿ.
ಇಲ್ಲ, ಇವರು
ಮಾತಾಡ್ಬೇಡಿ.
ಅವರೇ
ಅಂತರಂಗ ಸುದ್ದಿ, ನಾನು ಬಹಿರಂಗ ಸುದ್ದಿ.
ಹಂಗಾರೆ
ಇಬ್ರೇನಾ ಹಾಗಾದ್ರೆ?
ಎಲ್ಲಿಂದ ಶುರುವಾಯ್ತೋ ಅಲ್ಲೇ ಮಾಡಬೇಕು ಅನ್ನುವಂಥ ಪ್ರಯತ್ನ. ಸಹಜವಾಗಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಆ ಜಾಗದಲ್ಲಿ ಮಾತನಾಡಿದ್ದಾರೋ ಅಲ್ಲಿಯೇ ಉತ್ತರ ಕೊಟ್ಟು ಬರಬೇಕು.
ಅಂದ್ರೆ ಅವರನ್ನೇ ಟಾರ್ಗೆಟ್
ಅಲ್ಲಿಯೇ ಉತ್ತರ ಕೊಟ್ಟು ಸಹಜವಾಗಿಯೇ ಎಲ್ಲರ ಅಪೇಕ್ಷೆ ಏನಿದೆ ಅಂತಂದ್ರೆ ಎಲ್ಲಿ ನಾವು ಕಳ್ಕೊಂಡಿದೀವೋ ಅಲ್ಲೇ ಹುಡುಕಬೇಕು, ನಾವು ಎಲ್ಲೋ ಹುಡುಕ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋ ದೃಷ್ಟಿಯಿಂದ, ಈ ದೃಷ್ಟಿಯಿಂದ ಪ್ರತಿಯೊಬ್ಬರ ಅಪೇಕ್ಷೆ ಏನಿದೆ ಅಂತಂದ್ರೆ ಆ ಜಾಗದಿಂದಲೇ ಆರಂಭಿಸಬೇಕು. ಬಿಜಾಪುರದಲ್ಲಿ ಒಂದು ದೊಡ್ಡ ಸಮಾವೇಶ ಆಗಬೇಕು, ಅಲ್ಲಿಂದ ಮುಂದಕ್ಕೆ ಇದನ್ನು ರಾಜ್ಯಾದ್ಯಂತ ವಿಸ್ತರಿಸಬೇಕು ಅನ್ನೋ ಪ್ರಯತ್ನ.
ಸ್ವಾಮೀಜಿಯವರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ.
ನಾವು Kaneri ಶ್ರೀಗಳನ್ನ ರಾಜ್ಯದಲ್ಲಿ ನಡೆಯುವಂತ ಎಲ್ಲ ಸಮಾವೇಶದಲ್ಲಿ ಪಾಲ್ಗೊಳ್ಳಿಸುವಂತೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇದೆ.
ಕ್ಷಮೆ ಕೇಳ್ಬೇಕಂತ MB Patil.
ಅವ್ರು ಎಲ್ಲ ಕಡೆಗಳಲ್ಲೂ ಬರಬೇಕು, ಈ ವಿಚಾರವನ್ನು ತೆಗೆದುಕೋಬೇಕು. ಆದ್ರೆ ಎಲ್ಲಿಯವರೆಗೂ ನಾವು ಪ್ರಜಾಪ್ರಭುತ್ವವನ್ನು ಮೀರುವವರಲ್ಲ, ಸಂವಿಧಾನವನ್ನ ಮೀರಿ ನಡೆಯುವಂತವರಲ್ಲ. ಹೀಗಾಗಿ ಅಕಸ್ಮಾತ್ ಅದಕ್ಕೇನಾದ್ರೂ ನಿಷೇಧ ಅಂತಿದ್ರೆ ಸರ್ಕಾರದ ಕಡೆಯಿಂದ ಅದರಲ್ಲಿ ಕೋರ್ಟ್ನಿಂದ ಅದನ್ನ ವೆಕೇಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಬರ್ತೀವಿ. ಆದ್ರೆ ಅಲ್ಲಿವರೆಗೂ ನಿಷೇಧ ಇದ್ರೆ ಅವ್ರು ಅದನ್ನ ಬಿಟ್ಟು ಉಳಿದ ಎಲ್ಲ ಕಡೆಗಳಲ್ಲೂ ಬರ್ತಾರೆ. ಸರ್ಕಾರ ಎಲ್ಲ ಕಡೆಗಳಲ್ಲೂ ಅವರನ್ನ ನಿಷೇಧ ಹೇರುತ್ತೆ ಅಂತ ಆದ್ರೆ ಅದಕ್ಕೆ ಹಿಂದೂ ಸಮಾಜ ಸರಿಯಾದ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅಂತ ಎಚ್ಚರಿಕೆ ಕೊಡಬೇಕು ಅಂತ.
ಸರ್, ಈಗ ಬಸವ ಸಂಸ್ಕೃತಿ ಅಭಿಯಾನ ನಡೆಸಿದಂತ ಸ್ವಾಮೀಜಿಗಳ ವಿರುದ್ಧ ಅವಾಚ್ಯ ಶಬ್ದವನ್ನ ಕನೇರಿ ಶ್ರೀಗಳು ಬಳಸಿದ್ರು. ಅದಕ್ಕೆ ತಾವು ಯಾರು ಕೂಡ ವಿಷಾದವನ್ನ ವ್ಯಕ್ತಪಡಿಸಲಿಲ್ಲ, ಅದನ್ನ ಯಾರು ಕೂಡ ಹೇಳಲೇ ಇಲ್ಲ.
ಒಂದು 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 ನಾನು ಹೇಳ್ತೀನಿ, ಸರಿಯಾಗಿದೆ ಹೇಳ್ತೀನಿ.
ಒಬ್ಬರು ಸ್ವಾಮೀಜಿಯಾಗಿ, ಒಬ್ಬ ಕ್ರೈಸ್ತವರಾಗಿ.
ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ ಪ್ರಶ್ನೆ ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು, ನೀವು ಪ್ರಶ್ನೆ ಕೇಳಿದಿರಿ. ಈಗ ಸುಮ್ಮನೆ ಆಲೋಚನೆ ಮಾಡಿ, ಯಾರೋ ಒಬ್ಬ ಸ್ವಾಮಿಗಳು, ನಾನು ನಿಮ್ ಜೊತೆ ಆ ವಿಡಿಯೋಗಳನ್ನು ಹಂಚ್ಕೊಳ್ತೀನಿ. ಒಬ್ಬ ಸ್ವಾಮೀಜಿಯವರು ಹೇಳ್ತಾರೆ, ಅತ್ಯಂತ ಕೆಟ್ಟ ಪದವನ್ನು ಶಿವನ ಕುರಿತಂತೆ ಬಳಸ್ತಾರೆ. ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರುವಂತ ಸಂಗತಿ ಅಲ್ಲ. ಸ್ನಾನಕ್ಕೆ ಅಂತ ಪಾರ್ವತಿ ಹೋಗಬೇಕಾದ್ರೆ ಒಬ್ಬ ಮಗುವನ್ನು ನಿಲ್ಲಿಸ್ತಾಳೆ, ಗಿಡ್ಡ ವೀರಭದ್ರನನ್ನ ಕರ್ಕೊಂಡ್ ಬರ್ತಾನೆ, ಆ ಶಿವ ಎಂತವನು ಅನ್ನೋ ಪದವನ್ನ ಬಳಸ್ತಾರೆ ಒಬ್ಬ ಸ್ವಾಮೀಜಿ. ಇನ್ನೊಬ್ರು ಹೇಳ್ತಾರೆ, ನೀವು ದೇವರ ಕೋಣೆಯಲ್ಲಿ ದೇವರನ್ನ ಪೂಜಿಸ್ತಾ ಇಲ್ಲ, ಅದೊಂದು ಮ್ಯೂಸಿಯಂ ಅಂತ ಕರೀತಾರೆ. ಮತ್ತೊಬ್ಬ ಸ್ವಾಮೀಜಿ ಅತ್ಯಂತ ಅವಾಚ್ಯ ಶಬ್ದಗಳಲ್ಲಿ ಹಿಂದೂ ದೇವದೇವಿಯರನ್ನ ನಿಂದಿಸ್ತಾರೆ. ನಾವು ಪೂಜಿಸುವಂತ ದೇವರನ್ನ ಹೀಗೆ ನಿಂದಿಸುವಂತ ಒಬ್ಬ ಸ್ವಾಮೀಜಿಗಳ ಬಗ್ಗೆ ನಾವು ಯಾವತ್ತೂ ಈ ಪ್ರಶ್ನೆ ಕೇಳಲೇ ಇಲ್ಲ. ಆದ್ರೆ ಅವರುಗಳನ್ನೇ ಒಂದ್ ನಿಮಿಷ, ಆದ್ರೆ ಸಹಜವಾದ ಸಹಜವಾದ ಸಹಜ ಸಹಜವಾದ ಸಹಜವಾದ ಆಕ್ರೋಶ. ನಾನು ಹೇಳ್ತೀನಲ್ಲಪ್ಪ, ನಾನು ಹೇಳ್ತೀನಲ್ಲ, ಈಗ ನಾನು ಹೇಳ್ತಿದ್ದೀನಲ್ಲ,
ಅವ್ರು ಉತ್ತರ ಕೇಳುದಿಲ್ಲ ಅಂದ್ರೆ ಅರ್ಥ ಏನದು? ನೀವು ಉತ್ತರನೇ ಕೇಳುದಿಲ್ಲ, ಬರೀ ನೀವೇ ಏನು ಅಂದ್ರೆ ನೀವೇನು ಅವ್ರ ಕಡೆ ಬಾಯಿ ಬಂದ್ರೆ
ಈಗ ನಾ ಹೇಳೋದನ್ನ ಕೇಳ್ತಿಲ್ಲಲ್ಲ ನೀವು, ನಾನು ಹೇಳ್ತೀನಲ್ಲ ಈಗ ಈಗ ಕೇಳಪ್ಪ, ಕೇಳ್ರಪ್ಪ, ಈಗ ಆ ಸ್ವಾಮೀಜಿಗಳು ಅಷ್ಟು ಮಾತನಾಡುವಾಗ ಆಕ್ರೋಶ ನನಗೂ ಇತ್ತು. ಆದ್ರೆ ನಾನ್ ಮಾತನಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಕಾವಿಧಾರಿಗಳು, ಸನ್ಯಾಸಿಗಳು, ಅವ್ರ ವಿರುದ್ಧ ನಾನ್ ಹೆಂಗ್ ಮಾತಾಡ್ಲಿ? ನಾನ್ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಾವು ಅದನ್ನ ನಾವು ಸುಮ್ನೆ ಕೂತಿದ್ವಿ.
ಅರೆ ಕೇಳ್ರಲ್ಲ, ಕೇಳಕ್ಕಿಲ್ಲ ನಮಗೆ
ಆದ್ರೆ ಈಗ ಕಾವಿ ಯಾರ್ಯಾರು ಹಿಂದೂ ಸಮಾಜವನ್ನ ನೀವು ಪ್ರಶ್ನೆಗೆ ಉತ್ತರ ಕೊಡುವಾಗ ಸುಮ್ಮನಿರ್ಬೇಕು.
ಕೇಳಕ್ಕಲ್ಲು ಪ್ರಶ್ನೆ ಕೇಳ, ಉತ್ತರ ಕೇಳಿದ್ರೆ ಕೇಳ್ರಿ.
ನೀವು ಇಲ್ಲದೆ ಹೋದ್ರೆ ಒಂದ್ ನಿಮಿಷ ಬಟ್ ಗೌಡ್ರೆ, ನೀವು ಪ್ರಶ್ನೆ ಕೇಳಿದ ನಂತರ ನಾನು ಉತ್ತರ ಕೊಡೋದು ನೀವು ಕೇಳಿಸ್ಕೊಳ್ಳಿಲ್ಲ ಅಂತಂದ್ರೆ ನೀವೇ ಕಣೇರಿ ಶ್ರೀಗಳಿಗಿಂತ ಕೆಟ್ಟದಾಗ ಮಾತಾಡ್ತಿದ್ದೀರಾ ಅಂತ ಅರ್ಥ ಅಲ್ಲ.
MB Patil ಮನೆಗೆ ಹೋಗಿ.
ನಾನು ಕೇಳೋದ್ ಕೇಳಿ, ಅಲ್ಲ, ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನೀವು ಕೇಳಿಸ್ಕೊಳ್ಬೇಕು, ನೀವು ಕೇಳಿಸ್ಕೊಳ್ಳೋ ವ್ಯವಧಾನ ತೋರಿಸ್ತಿಲ್ಲ.
ನಮ್ಮ ಮೇಲೆ ಆಪಾದನೆ ಮಾಡೋ ಅವಶ್ಯಕತೆ ಇಲ್ಲ.
ಈ ಪ್ರಶ್ನೆ ಏನಂತಂದ್ರೆ, ಆ ಸ್ವಾಮೀಜಿಗಳು ಹಾಗೆ ಮಾತನಾಡುವಾಗ ಯಾವ ಆಕ್ರೋಶ ಉಂಟಾಗುತ್ತೋ ಅದು ಆಕ್ರೋಶ ನನಗೂ ಆಗಿತ್ತು. ಆದ್ರೆ ನನಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಕಾವಿಧಾರಿಗಳಾಗಿದ್ದಾರೆ. ಅವ್ರು ಕಾವಿ ಹಾಕದೆ ಬೇರೆ ಬಟ್ಟೆ ಉಟ್ಕೊಂಡು ಅದನ್ನ ಮಾತನಾಡಿದಿದ್ರೆ ನಾನೇ ಉತ್ತರ ಕೊಡ್ತಿದ್ದೆ. ಸರಿ, ಈಗ ಅದಕ್ಕೆ ಉತ್ತರ ಕೊಡಬಲ್ಲಂತವ್ರು ಯಾರಾದ್ರೂ ಇದ್ದಾರೆ ಅಂತಂದ್ರೆ ಕನೇರಿ ಶ್ರೀಗಳು ತುಂಬಾ ಕಾದು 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 ಕೊನೆಗೊಂದು ಮಾತು ಹೇಳಿದ್ದಾರೆ. ಆ ಮಾತನ್ನು ಹೇಳುವಾಗ ಆ ಮಾತಿನ ಭರದಲ್ಲಿ ಅವ್ರು ಏನ್ ಹೇಳಿದ್ದಾರೋ ಅದು ಸಹಜವಾದ ಆಕ್ರೋಶವಾಗಿ ಹೊರಹೊಮ್ಮಿದೆ. ಆ ಸಹಜವಾದ ಆಕ್ರೋಶದ ಒಂದು ಪಾರ್ಟ್ ಅನ್ನ ನಾನು ಸಹಜವಾಗಿ ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ಅವ್ರು ಯಾರ್ಯಾರು ಹಿಂಗ್ ಮಾತನಾಡಿದ್ದಾರೋ ಆ ಸ್ವಾಮೀಜಿಗಳ ಕುರಿತಂತೆ ಹಿಂಗ್ ಹೇಳ್ತಾರೆ.
ಸಮಾಜದ ಆಕ್ರೋಶ.
ಹೀಗಾಗಿ ಅದು ಸಹಜವಾದ ಒಂದು ಸಾತ್ವಿಕವಾದ ಆಕ್ರೋಶ ಅವರ ಬಾಯಿಂದ ಹೊರಗೆ ಬಂದಿದೆ. ಹೀಗಾಗಿ ಆ ಪ್ರಶ್ನೆಯನ್ನ ಪಕ್ಕಕ್ಕಿಡಿ. ಈಗ ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಅವ್ರು ಮಾತನಾಡಿರುವಂತ ಅನೇಕ ಸಂಗತಿಗಳ ಕುರಿತಂತೆ ನೀವಿಟ್ಕೊಂಡು ಒಂದು ಪದಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನ ನೀವು ಒಂದು ಜಿಲ್ಲೆಗೆ ನಿಷೇಧ ಮಾಡ್ತೀರಾ ಅಂತಂದ್ರೆ ಸರ್ಕಾರದ ಮನಮಾನಿ ಅಂತದ್ದು. ಒಬ್ಬ ವ್ಯಕ್ತಿ ಒಂದು ಪದಕ್ಕೋಸ್ಕರ ಜಿಲ್ಲೆಗೆ ನಿಷೇಧ ಮಾಡಬೇಕು ಅಂತಂದ್ರೆ ಸರ್ಕಾರದಲ್ಲಿ ಯಾರ್ಯಾರು ಏನೇನ್ ಮಾತನಾಡ್ತಿದ್ದಾರೆ, ಒಂದೊಂದು ಒಂದೊಂದು ಸಮುದಾಯದ ಬಗ್ಗೆ ಏನೇನ್ ಮಾತನಾಡಿದ್ದಾರೆ, ಅಂತವ್ರಿಗೆ ಏನ್ ಮಾಡಬೇಕು?